ಅವರು ನಮ್ಮ ಸಮಾಜಕ್ಕೆ ಅಧ್ಯಕ್ಷರಾಗಿದ್ದಾರೆ, ಅವ್ರಿಗೂ ಅಭಿನಂದನೆಗಳು. ನಮ್ಮ ಸಮಾಜಕ್ಕೆ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಮಾಡಿ ಎಲ್ಲರಿಗೂ ಸರ್ಕಾರದ ಏನೇನು ಅನುದಾನ ಬರುತ್ತೋ ಅದೆಲ್ಲ ಕೊಡಿಸ್ಬೇಕು. ನಂದಿಸಿಂಹ ಅವರು ನಮ್ಮ ಸಮಾಜಕ್ಕೆ ಅಧ್ಯಕ್ಷರಾಗಿ.
ಜಯಸಿಂಹ ಅವರು ನಮಗೆ ಭಾಳ ಆತ್ಮೀಯರು, ಸುಮಾರು ಒಂದು 20-25 ವರ್ಷದಿಂದ ಆತ್ಮೀಯರು. ಅವರು ಈ ಒಂದು ನಮ್ಮ ಬ್ರಾಹ್ಮಣರ ಅಭಿವೃದ್ಧಿ ನಿಗಮಕ್ಕೆ ಒಂದು ಇದು ಪ್ರೆಸಿಡೆಂಟ್ ಆಗಿದ್ದು ಭಾಳ ಖುಷಿಯಾಯಿತು. ಇದಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ಘನವೆತ್ತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವ್ರಿಗೂ, DK Shivakumar ಅವ್ರಿಗೂ, ದೇಶಪಾಂಡೆ ಅವ್ರಿಗೂ, ದಿನೇಶ್ ಗುಂಡೂರಾವ್ ಅವ್ರಿಗೂ, ಆಮೇಲೆ ನಮ್ಮ ಈ ಒಂದು ಸಮಾಜದ ಒಬ್ಬರು ಇದು MLA ಅವರು, ಇದು ವೈದ್ಯ ಅವರು, ಅವ್ರಿಗೂ ಕೂಡ ಈ ಒಂದು ಧನ್ಯವಾದಗಳನ್ನ ಹೇಳ್ತೀನಿ, ಶುಭಾಶಯಗಳನ್ನ ಹೇಳ್ತೀನಿ. ಇದು ಎಲ್ರಿಗೂ ಒಳ್ಳೆಯದಾಗಲಿ. ಇದು ಬ್ರಾಹ್ಮಣರು ಅಂತಂದರೆ ನಾವು ಇದು ಎಲ್ರಿಗೂ ಇದು ಒಳ್ಳೇದು ಬಯಸೋರು, ಇದು ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳೋರು. ಇದು ಎಲ್ರಿಗೂ ಒಳ್ಳೇದಾಗಲಿ. ನಮ್ಮ ಸಮಾಜದ ಈ ಒಂದು ದ್ವೈತ, ಅದ್ವೈತ, ವಿಶಿಷ್ಟ ಅದ್ವೈತ ಇದು ಎಲ್ರಿಗೂ ಕೂಡ ಇದು ಒಳ್ಳೇದು ಮಾಡಬೇಕು ಅಂತ ಹೇಳ್ಬಿಟ್ಟು ಜಯಸಿಂಹ ಅವರಲ್ಲಿ ನಾವು ಇದು ಕೇಳ್ಕೊತಾ ಇದ್ದೀವಿ.
ನಮಸ್ಕಾರ, ನಾನು ಜಯತೀರ್ಥ ಅಂತ ಜಯಸಿಂಹ ಅವರಿಗೆ ಇವತ್ತು ವಿಶ್ ಮಾಡೋಕ್ಕೆ ಬಂದಿದ್ದೀನಿ. ವಿಶೇಷವಾಗಿ ಯಾಕೆ ಅಂತಂದರೆ ಈ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಬಗ್ಗೆ ಅನೇಕ ಮಾತಾಡಿದ್ರು. ಆದರೆ ವಿಪ್ರರ ಒಂದು ಏನು ವಾಣಿಜ್ಯೋದ್ಯಮಿಗಳಿಗೆ ನಾನು ಸಹಕಾರ ಕೊಡುವಂಥ ವಿಪ್ರ ಬಿಸ್ನೆಸ್ ಫೋರಮ್ನ ಅಧ್ಯಕ್ಷನಾಗಿ ನಾನು ಮಾತಾಡ್ತಾ ಇದ್ದೀನಿ. ಅಭಿವೃದ್ಧಿ ಮಂಡಳಿಯಿಂದ ಯಾರು ಉದ್ಯಮವನ್ನು ಪ್ರಾರಂಭ ಮಾಡ್ತಾರೆ ಅಂಥವ್ರಿಗೆ 5 ಲಕ್ಷದವರೆಗೂ ಸಹಾಯಧನವನ್ನು ಕೊಡುವಂಥ ಒಂದು ಸ್ಕೀಮ್ ಇದೆ. ಅದನ್ನು ನಮ್ಮೆಲ್ಲ ವಿಪ್ರ ವಾಣಿಜ್ಯೋದ್ಯಮಿಗಳು ಯಾರು ಮುಂದೆ ಬರ್ತಾರೆ ಅವರೆಲ್ರಿಗೂ ಇವತ್ತು ವಾಣಿಜ್ಯೋದ್ಯಮಿಗಳಿಂದ ಅಭಿವೃದ್ಧಿ ಮಂಡಳಿಯಿಂದ ನಮಗೆಲ್ರಿಗೂ ಸಿಗೋದಿದೆ. ಈ ಹಿನ್ನೆಲೆಯಲ್ಲಿ ನಾನು ಬೇರೆ ಎಲ್ರಿಗಿಂತ ನಾನು ಹೆಚ್ಚು ನಮ್ಮ ಜಯಸಿಂಹ ಅವ್ರನ್ನ ಈ ಸಂದರ್ಭದಲ್ಲಿ ಭಾಳ ನೆನಪಿಸ್ಕೊಳ್ತಾನೆ ಮತ್ತು ಅವರನ್ನು ನಿರೀಕ್ಷೆ ಇಟ್ಕೊಂಡಿದ್ದೀನಿ. ಮತ್ತು ಅವ್ರು ಮಾಡ್ತಾರೆ ಕೂಡ ಎಲ್ಲ ಕೆಲಸಗಳನ್ನು ಭಾಳ ಅಚ್ಚುಕಟ್ಟಾಗಿ ಮಾಡುವಂಥ ಒಂದು ನಾಯಕತ್ವದ ಗುಣವನ್ನು ಹೊಂದಿರುವಂಥವ್ರು. ವಿಪ್ರ ಬಿಸ್ನೆಸ್ ಫೋರಮ್ ಪರವಾಗಿ ನಾವು ಜಯಸಿಂಹ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.
ಹರಿಗುರುಭ್ಯೋ ನಮಃ. ಇವತ್ತು ನೀವೆಲ್ಲ ಭಾಳ ಪ್ರೀತಿ ವಿಶ್ವಾಸದಿಂದ ನನ್ನ ಬರಮಾಡಿಕೊಂಡು ವಿಘ್ನೇಶ್ವರನ ಆಶೀರ್ವಾದ ಮಾಡಿಸಿದಿರಿ. ಯಾಕಂದರೆ ನಿರ್ವಿಘ್ನವಾಗಿ ಮುಂದಿನ ಕೆಲಸಗಳು ಸುಲಲಿತವಾಗಿ ಆಗಲಿ ಅನ್ನೋದು. ಮತ್ತು ನನಗೇನು ಈ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರನ್ನಾಗಿ ಮಾಡಿದಂಥ ಸರ್ಕಾರ ಅಂತಂದರೆ ಸೆಲ್ ಅಂತಂದು ನೆನ್ನೆ ಅಂದು ಈ ಯಾವುದೇ ಸರ್ಕಾರದಿಂದ ಅವೆಲ್ಲ ಸಣ್ಣ ಕೆಲಸಗಳು ಆದರೂ ಅದಕ್ಕೆ ಒಬ್ಬರು ಸಪ್ರೇಟಾಗಿ ನೇಮಿಸಿ ಅದನ್ನು ನಮ್ಮ ಮೇಯ್ನ್ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯಿಂದಲೇ ಅದಕ್ಕೆ ಸಹಾಯ ಮಾಡ್ತಕ್ಕಂಥ ವ್ಯವಸ್ಥೆನ ನಾನು ಮಾಡ್ತೇನೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ಬ್ರಾಹ್ಮಣರ ಅಭಿವೃದ್ಧಿ ಮಂಡಳಿ ಅಂದರೆ ಬರೀ ನಮ್ಮ ಸಮಾಜದವ್ರದ್ದು ಬಗ್ಗೆನೂ ನೋಡಬೇಕು, ನಮ್ಮ ಸಮಾಜ ಏನು ಅನ್ನೋದು. ಯಾಕಂದ್ರೆ ನಾವು ಬ್ರಾಹ್ಮಣರು ಅಂದರೆ ನಾವು ಸರ್ವೇ ಜನ ಸುಖಿನೋ ಭವಂತು, ನಾವೆಲ್ಲರನ್ನೂ ಪ್ರೀತಿ ಮಾಡತಕ್ಕಂಥ ಯಾವುದಾದ್ರೂ ಒಂದು ವರ್ಗ ಇದ್ದರೆ ಅದು ಬ್ರಾಹ್ಮಣರು. ನಮಗೆ ಇನ್ನೊಬ್ಬರನ್ನ ಪ್ರೀತಿ ಮಾಡೋದು ಮತ್ತು ಸಹಾಯ ಮಾಡೋದು ಗೊತ್ತೇ ಹೊತ್ತು ಇನ್ನೊಬ್ಬರಿಗೆ ಅಪಕಾರ ಅನ್ನೋದು ನಮ್ಮ ರಕ್ತದಲ್ಲೇ ಇಲ್ಲ. ಸೊ ಅದೊಂದು ವಿಶೇಷತೆ. ಇದು ಬ್ರಾಹ್ಮಣರ ಅಭಿವೃದ್ಧಿ ಮಂಡಳಿಯ ವಿಶೇಷತೆನ ಬೇರೆ ಅಭಿವೃದ್ಧಿ ಮಂಡಳಿಗೂ ಕೂಡ ನಮ್ಮ ಸಹಕಾರದಿಂದ ಅದು ಕೂಡ ಎಲ್ಲ ಶ್ರೇಯಸ್ಸಾಗಲಿ ಅಂತ ನಾನು ಹೇಳಿ ಮತ್ತೊಮ್ಮೆ ಈ ಸರ್ಕಾರ ಮತ್ತು ನನ್ನ ಮಾಡಿದಂಥ ದಿನೇಶ್ ಗುಂಡೂರಾವ್ ಮತ್ತು ದೇಶಪಾಂಡೆ ಅವರಿಗೆ ಮತ್ತು ವಿಶ್ವಾಸ್ ವೈದ್ಯ ಅಂತ ನಮ್ಮ ಒಬ್ಬರು MLA ಇದ್ದಾರೆ, ಅವರು ಕೂಡ ಸೌದತ್ತಿಂದ ಇದ್ದಾರೆ. ಸೊ ಇವರೆಲ್ಲ ಮೂರು ಜನನೂ ಕೂಡ ಒಂದು ತೀರ್ಮಾನ ತೊಗೊಂಡು ನನಗೆ ಮಾಡಿದ್ದಾರೆ. ಮತ್ತು ನಮ್ಮ ಸ್ನೇಹಿತರಾಗಿರ್ತಕ್ಕಂಥ UB Venkatesh MLC ಅವರು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಹಾರೈಸ್ತೇನೆ.
ಅಸಗೋಡು ಜಯಸಿಂಹ ಅವ್ರನ್ನ ಬ್ರಾಹ್ಮಣ ಮಹಾಸಭಾದಲ್ಲಿ ಸುಮಾರು 20-25 ವರ್ಷದಿಂದ ನಾನು ನೋಡಿದ್ದೀನಿ. ಅವರು ಎಲ್ಲರಿಗೂ ಬೇಕಾಗಿರುವಂಥ ವ್ಯಕ್ತಿ, ಎಲ್ಲರಿಗೂ ಸ್ಪಂದಿಸುವಂಥ ವ್ಯಕ್ತಿ ಹಾಗೂ ಎಲ್ಲರನ್ನೂ ಒಂದೇ ಸಮ ನೋಡ್ತಾರೆ. ಅವರು ಚಿಕ್ಕವರಾಗಿರಲಿ ದೊಡ್ಡವರಾಗಿರಲಿ ಒಂದು ಆತ್ಮೀಯತೆಯಿಂದ ಅಭಿಮಾನದಿಂದ ಮಾತಾಡಿಸ್ತಾರೆ. ಅವರು ಈ ಒಂದು ನಮ್ಮ ಬ್ರಾಹ್ಮಣ ಅಭಿವೃದ್ಧಿ ನಿಗಮ ಮಂಡಳಿಗೆ ಅಧ್ಯಕ್ಷನಾಗಿ ಸರ್ಕಾರ ಮಾಡಿರೋದಕ್ಕೆ ಸರ್ಕಾರಕ್ಕೂ ಒಂದು ಅಭಿನಂದನೆಗಳು ಹಾಗೂ ಜಯಸಿಂಹ ಅವ್ರಿಗೂ ಸಹ ಅಭಿನಂದನೆಗಳು. ಅವರಿಗೆ ನಮ್ಮ ಏನು ಬ್ರಾಹ್ಮಣ ಸಮಾಜದಲ್ಲಿ ಏನು ಸಮಸ್ಯೆಗಳಿದೆ ಅದು ಖಂಡಿತ ಗೊತ್ತಿದೆ. ನಮ್ಮ ಸಮಾಜದಲ್ಲಿ ಏನು ಸಮಸ್ಯೆ ಇದೆ, ಆ ಸಮಸ್ಯೆಗೆ ಹೇಗೆ ಅವ್ರ ಕೈಯಿಂದ ಏನು ಯಾವ ರೀತಿ ಅವ್ರು ನೆರವಾಗಬೇಕು ಅನ್ನೋದು ಅವ್ರು ಖಂಡಿತ ಅವ್ರಿಗೆ ಅರಿವಿದೆ. ಅವ್ರಿಗೆ ಇನ್ನೇನು ನಾವು ಯಾರು ಅವ್ರಿಗೇನು ಹೇಳೋ ಅವಶ್ಯಕತೆಯೇ ಇಲ್ಲ. ಅವ್ರು ಖಂಡಿತ ಈ ಒಂದು ವಿಚಾರದಲ್ಲಿ ಅವರು ಯಶಸ್ವಿ ಆಗ್ತಾರೆ ಅಂತ ನನ್ನ ಮನಸ್ಸಲ್ಲಿ ಭಾವನೆ ಇದೆ. ಎಲ್ಲರಿಗೂ ನಮಸ್ಕಾರ, ಅಭಿನಂದನೆಗಳು.
ನಾನು ಮದುವೆ ಮಾಡ್ಕೊಂಬಂದು 39 ವರ್ಷ ಆಯಿತು. ಅವಾಗಿಂದ ನೋಡಿದ್ದೀನಿ, ತುಂಬ ಜನಕ್ಕೆ ಬ್ರಾಹ್ಮಣರ ಸಂಘದಲ್ಲಿ ತುಂಬ ಯೋಜನೆಗಳ ಜೊತೆಗೆ ಸಹಕಾರ ಮಾಡಿ ತುಂಬ ಓಡಾಡಿದ್ದಾರೆ. ಬಡವರು ಅಂದರೆ ತುಂಬ ಕನಿಕರ ಅವ್ರಿಗೆ, ಎಲ್ಲರಿಗೂ ಒಳ್ಳೇದು ಮಾಡಬೇಕು ಅಂತ ಅವ್ರಿಗೆ ಯಾವಾಗಲೂ ಇದೆ. ಮುಂದೆ ಇನ್ನು ಸರ್ಕಾರದಿಂದ ಒಳ್ಳೆ ಕೆಲಸ ಮಾಡೋಕ್ಕೆ ಅವ್ರಿಗೆ ಗಣೇಶ, ದೊಡ್ಡ ಗಣೇಶ ಅವ್ರಿಗೆ ಅನುಗ್ರಹ ಮಾಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆಶಯಿಸ್ತೀನಿ.
ನಮಸ್ಕಾರ, ನನ್ನ ಹೆಸರು ಮೇಘಾ ಶಿವಕುಮಾರ್. ನಾನು ಹೆಚ್ಚು ಮಾತಾಡಿ ಗೊತ್ತಿಲ್ಲ, ಬಟ್ ನಮ್ಮ ತಂದೆ ಬಗ್ಗೆ ಒಂದೆರಡು ಮಾತು ಹೇಳಬೇಕು ಅಂದರೆ, ನಮ್ಮ ತಂದೆ ವ್ಯಕ್ತಿತ್ವ ಹೇಗೆ ಅಂದರೆ, ಅವರು ನಮಗೆ ಜಾಸ್ತಿ ಹೀಗಿರಬೇಕು ಹಾಗಿರಬೇಕು ಅಂತ ಉಪದೇಶ ಮಾಡೋದಕ್ಕಿಂತ ಅವರ ನಡವಳಿಕೆಯಿಂದನೇ ನಾವು ಜೀವನ ಹೇಗೆ ನಡೆಸಬೇಕು ಅಂತ ಮಾರ್ಗ ತೋರಿಸ್ಕೊಟ್ಟಿರೋ ಅಂಥ ನಮ್ಮ ತಂದೆಯವರು.
ಈ ಸಲ ಈ ಅಧ್ಯಕ್ಷರ ಆಯ್ಕೆ ಮಾಡ್ತಕ್ಕಂಥ ಪ್ರಕ್ರಿಯೆ ಬಂದ ತಕ್ಷಣವೇ ನಮ್ಮೆಲ್ಲರಿಗೂ ಬಹುತೇಕ ಖಾತ್ರಿ ಆಗಿತ್ತು, ಈ ಜಾಗಕ್ಕೆ ಇನ್ಯಾವ ವ್ಯಕ್ತಿನೂ ಸೂಕ್ತ ಅಲ್ಲ, ನಮ್ಮ ನಿರೀಕ್ಷೆಗೆ ತಕ್ಕಂತೆ ಜಯಸಿಂಹ ಅವ್ರನ್ನೇ ಮಾಡ್ತಾರೆ ಅಂತ ನಮಗೆ ತುಂಬ ನಂಬಿಕೆನೂ ಇತ್ತು. ಆದರೆ ಸ್ವಲ್ಪ ಜಾಸ್ತಿ ದಿವಸ ಎಳೆದಾಡ್ತಾ ಇತ್ತಲ್ಲ, ಏನಾಯಿತು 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 ಅನ್ನೋ ಕುತೂಹಲನೂ ಇತ್ತು. ಈ ಎಲ್ಲ ಕುತೂಹಲಕ್ಕೂ ತೆರೆ ಬಿದ್ದಿದೆ. ದೊಡ್ಡ ಗಣಪತಿ ಆಶೀರ್ವಾದದಿಂದ, ರಾಯರ ಆಶೀರ್ವಾದದಿಂದ ಇವತ್ತು ನಮ್ಮ ಎಲ್ಲ ವಿಪ್ರ ಸಮಾಜದ ಮುಖಂಡರ ಆಸೆ ಒಂದೇ ಆಗಿತ್ತು, ಈ ಸತಿ ಅಧ್ಯಕ್ಷ ಆದರೆ ಜಯಸಿಂಹ ಅವರೇ ಆಗಬೇಕು ಅಂತ ನಮ್ಮೆಲ್ಲರ ಅಭಿಲಾಷೆ ಆಗಿತ್ತು. ಈಗಾಗಲೇ ರಾಮಪ್ರಸಾದ್ ಅವರು ಹೇಳಿದಾಗೆ ನಾವು ಬ್ರಾಹ್ಮಣ ಸಭಾದಲ್ಲಿ ಎಲ್ಲ ಮೀಟಿಂಗ್ಗಳು ಸೇರಿಕೊಂಡಾಗ ಕೂಡ ನಾವು ಈ ಸರಿ ಗ್ಯಾರಂಟಿ ಜಯಸಿಂಹ ಅವರೇ ಆಗ್ತಾರೆ ಅಂತ ಮಾತಾಡ್ಕೋತಾ ಇದ್ವಿ. ಅದರಂತೆ ಭಗವಂತನ ಆಶೀರ್ವಾದದಿಂದ ಒಂದು ಒಳ್ಳೆಯ ಹುದ್ದೆ ಜಯಸಿಂಹ ಅವ್ರಿಗೆ ಸಿಕ್ಕಿದೆ. ನಮ್ಮ ವಿಪ್ರ ಸಮಾಜಕ್ಕೆ ಇದೊಂದು ಆಶಾಕಿರಣ ಅಂತ ನಾನಾದರೂ ಹೇಳಕ್ಕೆ ಭಾವಿಸ್ತೀನಿ.
ಬಗ್ಗೆ ಎಲ್ಲರೂ ಹೇಳಿದ್ದಾರೆ, ನಾವೇನು ಹೇಳೋದಿಲ್ಲ. ಅವರು ಮೊದಲಿಂದನೂ ಅಷ್ಟೇ ನಮ್ಮ ಸಮಾಜಕ್ಕೆ ಎಲ್ಲ ಕಾರ್ಯಗಳಿಗೆ ನಾವು ಯಾವುದಕ್ಕೆ ಕರೆದ್ರೆ ಫಸ್ಟು ನಮ್ಮ ಜೊತೆ ಮುಂದೆ ನಿಂತು ನಮ್ಮ ಜೊತೆ ಇದ್ದು ಎಲ್ಲ ಕಾರ್ಯಗಳಿಗೂ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಮುಂದೆನೂ ಸಹ ಇದೇ ರೀತಿ ನಮ್ಮ ಜನಾಂಗದ ಎಲ್ಲ ಸಮಸ್ಯೆಗಳಿಗೂ ಮೊದಲಿಗರಾಗಿ ಅವರು ಸ್ಪಂದಿಸ್ತಾರೆ ಅಂತ ನಾನಂತೂ ಆಶಿಸ್ತಾ, ಅವ್ರಿಗೆ ಅದರಲ್ಲೂ ವಿಘ್ನ ವಿನಾಯಕ ಗಣಪತಿ ಮುಂದೆ ನಾವೊಂದು ಈ ಸಮಾರಂಭವನ್ನು ಮಾಡ್ತಾ ಇರೋದು ನಿಜಕ್ಕೂ ಒಂದು ಶುಭ ಸೂಚನೆ ಇದು. ಅವ್ರಿಗೆ ಒಳ್ಳೆಯದಾಗಲಿ, ಭಗವಂತ ಒಂದು ಒಳ್ಳೆಯ ಶಕ್ತಿಯನ್ನು ಕೊಟ್ಟು ನಮ್ಮ ವಿಪ್ರರ ಎಲ್ಲ ಒಂದು ಕಾರ್ಯಗಳಿಗೆ ಅವರು ನಮ್ಮ ಜೊತೆ ಇರ್ತಾರೆ ಅಂತ ಭಾವಿಸಿ ಅವರಿಗೆ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ನಮಸ್ಕಾರ.
ನಮ್ಮ ಜಯತೀರ್ಥ ಅವರು ಒಂದು ಎರಡೇ ಎರಡು ಮಾತು ಮಾತಾಡಬೇಕು.
ನಮಸ್ಕಾರ, ನಾನು ಜಯತೀರ್ಥ ಅಂತ ಜಯಸಿಂಹ ಅವರಿಗೆ ಇವತ್ತು ವಿಶ್ ಮಾಡೋಕ್ಕೆ ಬಂದಿದ್ದೀನಿ. ವಿಶೇಷವಾಗಿ ಯಾಕೆ ಅಂತಂದರೆ ಈ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಬಗ್ಗೆ ಅನೇಕ ಮಾತಾಡಿದ್ರು. ಆದರೆ ವಿಪ್ರರ ಒಂದು ಏನು ವಾಣಿಜ್ಯೋದ್ಯಮಿಗಳಿಗೆ ನಾನು ಸಹಕಾರ ಕೊಡುವಂಥ ವಿಪ್ರ ಬಿಸ್ನೆಸ್ ಫೋರಮ್ನ ಅಧ್ಯಕ್ಷ.